ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಹೆಂಗದಿರಿಯಪ್ಪ, ಆರಾಮದಿರೇನ ಅಂತ ಅನ್ಕೋತೀನಿ. ಇವತ್ತಿನ ವಾತಾವರಣ ಅಂಕರು ಮಸ್ತಾಗಿತ್ತು ರೀ ಕ್ಲೈಮೇಟ. ಸೊ ಈ ಕ್ಲೈಮೇಟಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡ್ರಿ. ಕೇಸರಿ ರವ್ದು ಉಪ್ಪಿಟ್ಟು ಸಿಕ್ಕವ್ರಿ, ಬಟ್ ಭಾಳ ದಪ್ಪ ದಪ್ಪ ಆಗ್ತಾವ್ರಿ ಅವು. ಅದ್ರಂಗೆ ಶೈನಿಂಗ್ ಆಗಿ ಮೆತ್ತಗೆ ಸ್ವಲ್ಪ ಕಡಿಮೆನೇ ನೋಡ್ರಿ. ಸ್ವಲ್ಪ ನೀರು ಜಾಸ್ತಿ ಇಟ್ರು ಅಷ್ಟೊಂದೇನು ಇದಾಗಲ್ಲ, ಸಜ್ಜಕ್ಕೆ ಸಜ್ಜಕ್ಕೆ ಆದಂಗೆ ಆಗ್ತದೆ ರೀ. ನಾವು ಗೋಧಿ ಒಡ್ಸ್ಕೊಂಬಂದು ಹೆಂಗೆ ಉದುರು ಸಜ್ಜಕ ಮಾಡ್ತೀವಿ ಆ ಥರ ಅಂತ ಅನಿಸ್ತೈತಿ. ಬಟ್ ನೋಡೋಕ್ಕೆಲ್ಲ ಸೇಮ್ ಅನಿಸ್ತೈತಿ. ಬಾಯಿ ತುಂಬ ಉಪ್ಪು ಖಾರ ಇದ್ರೆ ಮಸ್ತ್ ಅನಿಸ್ತೈತಿ ನೋಡ್ರಿ. ಆ ಕಡೆ ಉಪ್ಪಿಟ್ಟು ಆಗಾಕತ್ತೈತಿ, ಈ ಕಡೆಗೆ ಸ್ವಲ್ಪ ಕಡಲೆಬೇಳೆ ವಡ ಮಾಡಿದ್ನಲ್ರಿ, ಅದ್ರದ್ದೇ ಉಳ್ದಿದ್ದು ಬಜ್ಜಿ ಮಾಡಾಕತ್ತಿದ್ದೆ ನಾನು. ಮತ್ತು ನಾಷ್ಟ ಮಾಡಿ ಚಹಾ ಕುಡಿದು ರೆಡಿಯಾಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗೇ ಬಿಡ್ತು ನೋಡ್ರಿ. ಮುಂಜಾನೆನೇ ರೆಡಿಯಾಗಿ ಬರ್ಬೇಕು ನಾವು ಹತ್ತು ಗಂಟೆಗೆ ಅಂತ ಅಂದ್ಕೊಂಡಿದ್ವಿ. ಸೊ ಸ್ವಲ್ಪ ಟೈಮ್ ಆಯ್ತು ನೋಡ್ರಿ ಫ್ರೆಂಡ್ಸ. ಇವಾಗ ನಾವು ಬಂದಿದ್ದೀವಿ, ಮಾಡಿ ಮಾಡೋಣ ಐತೆ ನೋಡ್ರಿ. ಮಾಮೂಲಿ ನಾವು ಇಲ್ಲಿ ಪಾನಿಪುರಿ ತಿನ್ನಕ್ಕೆ ಬರ್ತೀವಲ್ಲ, ಅದೇ ಅಂಗಡಿ ಹತ್ರನೇ ನೋಡ್ರಿ. ಎದುರುಗಡೆ ಪವರ್ ಅಂಗಡಿ ಅಂತೇಳಿ ಅರವತ್ತು ಪರ್ಸೆಂಟ್ ಆಫರ್ ಅಂತೈತಿ. ಶ್ರಾವಣದೊಳಗೆ ಸ್ವಲ್ಪ ಆಫರ್ಗಳು ಇಟ್ಟಿರ್ತಾರೆ ರೀ ಫ್ರೆಂಡ್ಸ. ಇಲ್ಲೆಲ್ಲ ಎರಡು ನೂರು ಮುನ್ನೂರು ಈ ಥರದ ಎಲ್ಲ ರೇಟ್ ಹಚ್ಚಾರ ನೋಡ್ರಿ. ಈ ಸೀರೆಗಳು ಅಷ್ಟು ಕ್ವಾಲಿಟಿ ಇಲ್ಲ, ಬಟ್ ಕಲರ್ ಎಲ್ಲ ಚೆನ್ನಾಗಿ ಅನ್ನಿಸ್ತವು. ಬಟ್ ಕ್ವಾಲಿಟಿ ವೈಸ್ ನೋಡಿದ್ರೆ ಚಂದ ಇದ್ದಿದ್ದಿಲ್ಲ ನೋಡ್ರಿ. ಈಗ ಪವರ್ ಅಂಗಡಿಗೆ ಬಂದ್ವಿ ನಾವು. ಇದು ಭಾಳ ದೊಡ್ಡ ಅಂಗಡಿನೇ ನೋಡ್ರಿ ಫ್ರೆಂಡ್ಸ. ಸೀರೆಗಳು ಕ್ವಾಲಿಟಿ ಅಂತೂ ಮಸ್ತ್ ಇರ್ತಾವೆ ನೋಡ್ರಿ, ಚೆನ್ನಾಗಿರ್ತಾವೆ ರೀ. ಯಜಮಾನ್ರು ಗಾಡಿ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರ. ಸ್ನೇಹನು ನೋಡ್ರಿ ಇಲ್ಲೇ ನಿಂತಿದ್ದಾಳ. ಅವ್ರ ಪಪ್ಪ ಕೆಳಗಡೆ ಗಾಡಿ ಪಾರ್ಕಿಂಗ್ ಮಾಡಿ ಬರೋಷ್ಟೊತ್ತಿಗೆ ಇಲ್ಲೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ರೆ ಆಯಿತು ಅಂತೇಳಿ ನಾನೇ ವಿಡಿಯೋ ಮಾಡ್ಕೊಂಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ನಮ್ಮ ಶಾಪಿಂಗ ಮನೆ ಕೆಲಸದ ಒಂದು ಶಾಪಿಂಗ ಇವತ್ತು ಶುರು ಆಗೈತೆ ಅಂತ ಹೇಳ್ಬೋದು. ಸೊ ಇವಾಗ ಅಂಗಡಿಯೊಳಗೆ ಹೋಗೋಣಂತ ಬರ್ರಿ.
Hi,
ಅಂಗಡಿಯೊಳಗೆ ಬಂದಿದ್ದೀವಿ ರೀ. ಎಲ್ಲ ಥರದ ರೇಟ್ನೊಳಗೂ ಒಂದೊಂದು ಪೀಸ ತರಿಸ್ಕೊಂಡ್ವಿ ನಾವು. ಅಂದ್ರೆ ನಮ್ಗೆ ರೇಟ್ನು ನಮ್ಗೆ ಬಜೆಟಿಗೆ ಕುಂಡಿರ್ಬೇಕು, ಜೊತೆಗೆ ಸೀರೆನೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು. ನಿಮಗೆ ಗೊತ್ತಿರೋಂಗೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಹೆಂಗೆ ಇರ್ತೈತಿ ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಿರ್ತಾವೆ. ಬಟ್ ಯಜಮಾನ್ರಿಗೆ ಏನೈತಿ, ನೋಡಮ್ರಿ ಯಾವ್ದು ತೊಗೊಳಮ್ರಿ ಯಾವುದಿಲ್ಲ ಅಂತ ಅಂತೀನಿ. ಯಾವಾದ್ರ ಎತ್ತು ಎತ್ತು ಬಿಡೋ ಕಡೆ ಯಾವಾರ ಪಟ್ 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 ಎತ್ತು ಬಿಡು ಅನ್ನಕತ್ತಿದ್ರು ಅವರು. ಹಂಗೆ ಹೆಂಗೆ ಆಗ್ತದೆ ಎತ್ತಿ ಬಿಡು ಅನ್ನಕ್ಕೆ, ಇದೇನು ತುಂಬಿದ ಕೊಡನ ಚಾಯ್ಸ್ ಮಾಡ್ಬೇಕು, ನೋಡ್ಬೇಕು, ಕಲರ ಗಿಲರ ಎಲ್ಲನೂ ಅಂಥೇಳಿ ಸಾಕಷ್ಟು ಬಟ್ಟೆಗಳ್ನ ತೆಗ್ಸಿದ್ದು ಅಂತಲೇ ಹೇಳ್ಬೋದು. ಅಲ್ಲಿ ಸೆಂಟ್ರ್ ಒಳಗೆ ನಿಮ್ಗೆ ಬಟ್ಟೆಗಳು ಡಿಗಾರ್ ಕಾಣ್ಸಕತ್ತಾವ ನೋಡ್ರಿ. ಅದು ಕೂಡ ಒಂದು ಏನಂತಂದ್ರೆ ಸೇಲ್ದೊಳಗೆ ರೀ ಭಾಳ ಒಂದು ಪೀಸನ್ನು ಕೂಡ ಉಳ್ತಾ ನೋಡ್ರಿ, ಉಳ್ದಿರ್ತಾವಲ್ಲ, ಅದನ್ನು ಕೂಡ ಅಲ್ಲಿ ಇಟ್ಟಿದ್ರು ಸೆಂಟ್ರದೊಳಗೆ. ಬಟ್ ಕ್ವಾಲಿಟಿ ಏನು ಅಷ್ಟೊಂದೇನು ಸರಿ ಇರಲಿಲ್ಲ ಅವು ಕೂಡ. ಎಲ್ಲೋ ಒಂದು ಮಿಸ್ಸಾಗಿ ಒಳ್ಳೇದು ಬರ್ಬೋದೇನೋ ಅಂತ ಅನ್ಕೋತೀನಿ. ಬಟ್ ನಮ್ಗೆ ಒಬ್ರಿಗೊಂದು ಒಬ್ರಿಗೊಂದು ಮಾಡುವಂಥ ವಿಚಾರ ನಮಗಿಲ್ರಿ. ನಾವು ಯಾವಾಗ್ಲೂ ಅಷ್ಟೇ ನಮ್ಮ ಮನೆಯೊಳಗೆ ಅದೇನೇ ಇರಲ್ಲಕ್ಕ, ಯಾವುದಾದ್ರು ಆಯರಿ ಪಾಯರಿ ಕಾರ್ಯಕ್ರಮದಾಗ ಮಾಡಕ್ಕಂತಂದ್ರೆ ನಮ್ಮ ಮನೆಯವರು ಯಾವ್ದಕ್ಕೂ ಯಾರಿಗೇ ಆಗಲ್ಲಕ್ಕದು ವಿಚಾರ ಮಾಡಿಲ್ಲ ಅವರು. ಸ್ವಲ್ಪ ಇವಾಗ ನಮ್ಮದು ಕೈ ಹತ್ತಿ ಎಷ್ಟು ಹಿಡಿತೀವಿ ಅಷ್ಟು ನಮಗೆ ಒಳ್ಳೆಯದು. ಈಗ ಏನಪ್ಪ ಅಂದ್ರೆ ನಾವೇನು ಇದ್ದಿದ್ದು ಗಳಿಕೆನೇ ಇಲ್ಲ ನಮ್ಮ ಹತ್ರ. ಏನಾದರೂ ನಾವು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಈಗ ದುಡ್ಡು ತೊಗೊಂಡೇ ಮಾಡಾಕತ್ತೀವಿ. ನಿಮಗೆಲ್ಲನೂ ಕೂಡ ನಾನು ಶೇರ್ ಮಾಡ್ಕೊಂಡೀನಿ. ಆ ಕಾರಣಕ್ಕಾಗಿ ನಮ್ಮ ಕೈ ಎಷ್ಟು ಹತೋಟಿ ಒಳಗೆ ಸದ್ಯಕ್ಕೆ ಇಟ್ಕೊಂಡು ಖರ್ಚು ಮಾಡ್ತೀವಿ, ಎಲ್ಲನೂ ಬಜೆಟ್ ಹಾಕಿ ಮಾಡ್ತೀವಿ, ಅಷ್ಟು ನಮಗೆ ಒಳ್ಳೆಯದು. ಯಾಕಪ್ಪ ಅಂತಂದ್ರೆ ನಾವು ಸಣ್ಣವ್ರದೀವಿ ಮನೆಯೊಳಗೆ, ಬಟ್ ಒಂದು ಹೊತ್ತಿಗೆ ನಾವು ದೊಡ್ಡೋರ್ಕಿನ್ನ ಒಂದು ದೊಡ್ಡ ಸ್ಥಾನದೊಳಗೆ ಅದೀವಂತ ನಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾವತ್ತಿಗೂ ಯಾರಿಗೂ ಕಮ್ಮಿ ಮಾಡಿಲ್ಲ ಯಜಮಾನ್ರು. ಮಾಡೋದ್ರೊಳಗೆ ಒಂದು ಕೈ ಎತ್ತಿ ಎತ್ತಿದ ಕೈ ಅಂತ ಹೇಳ್ಬೋದು. ಬಟ್ ಅದೇ ಸಮಾಚಾರಕ್ಕಾಗಿ ನಾವು ಒಂಚೂರು ಹಿಂದೆ ಉಳ್ದೀವಿ. ನಮ್ಮ ಯಜಮಾನ್ರು ಅಂತಾರೆ ಇರಲಿ, ಎಲ್ಲರ ಆಶೀರ್ವಾದ ನಮ್ಗೆ ಸಿಗ್ತೈತಿ, ಚಲೋ ಅಂತಾರಲ್ಲ ಸಾಕು ಅಂತ ಹೇಳ್ತಾರೆ. ಅದು ಒಂದು ಹೊತ್ತಿಗೆ ಒಳ್ಳೇದು ಅಂತ ಅನ್ಸುತ್ತೆ. ಬಟ್ ಒಂದು ಹೊತ್ತಿಗೆ ನೋಡೋಕೆ ಹೋದ್ರೆ ಕೆಲವೊಬ್ಬರು ಫ್ಯಾಮಿಲಿ ಒಳಗೆ ಯಾರಿಗೂ ಮಾಡ್ಲಾರ್ದ ಮಾಡ್ಲಾರ್ದ ತಮ್ಮ ಸ್ವಾರ್ಥಿಯಾಗಿ ತಾವು ಜೀವನ ನಡೆಸ್ತಾರೆ, ಅವ್ರು ಭಾಳ ಚಂದ ಇರ್ತಾರೆ. ನಾವು ಕೆಲವ್ರ ಬಗ್ಗೆ ವಿಚಾರ ಮಾಡ್ತೀವಿ, ಅವರ ಎಮೋಷನ್ಸ್ಗಳಿಗೆ ನಾವು ಅವ್ರ ಫೀಲಿಂಗ್ಸ್ಗಳಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ನಮಗೆ ಯಾರೂ ಅರ್ಥ ಮಾಡ್ಕೊಳೋರು ಕಡಿಮೆ ಇರ್ತಾರೆ ನೋಡ್ರಿ ಕೆಲವು ಒಬ್ಬರು ಸಂಬಂಧಿಕರೊಳಗಂತ ಹೇಳ್ತೀನಿ. ನಿಮಗೂ ಅದರ ಅನುಭವ ಇದ್ದೇ ಇರ್ತೈತಿ ಫ್ರೆಂಡ್ಸ ನಿಜವಾಗ್ಲೂ. ಬಟ್ ಆದ್ರೂ ಈಗಿನ ಸಿಚುವೇಶನ್ನಿಗೆ ನಾನು ಭಾಳ ಕೈ ಹತ್ತಿ ಹಿಡಿಯಕತ್ತೀನಿ ಅಂತ ಹೇಳ್ಬೋದು. ಗಂಡ್ಮಕ್ಳು ಯಾವತ್ತಿಗೂ ವಿಚಾರ ಹಾಕಂಗಿಲ್ಲ ರೀ. ಬಟ್ ನಾವಲ್ಲ ಮನೆಯೊಳಗೆ ಹೆಣ್ಮಕ್ಳನ್ನೇ ಸ್ವಲ್ಪ ಎಲ್ಲದಕ್ಕೂ ನೋಡಿ ಮಾಡಿ ಕೈ ಹತ್ತಿ ಹಿಡ್ದು ಮಾಡುವಂಥವ್ರು. ಹಾಗಾಗಿ ತೆಗ್ಸಕತ್ತೀನಿ ರೀ. ನನಗೆ ಭಾಳ ನಮ್ಮ ಫ್ಯಾಮಿಲಿ ಒಳಗೆ ಹೇಳ್ತಾರೆ, ನಿನಗೆ ಬಟ್ಟೆಗೆ ಏನೂ ಗೊತ್ತಾಗಲ್ಲ, ನೀ ಶಾಣ್ಯಾಕಿಲ್ಲ ಅಂತೇಳಿ. ಏನೋ ಗೊತ್ತಿಲ್ಲ, ಯಾಕಂದ್ರೆ ನಾವೇನು ಬಟ್ಟೆ ಅಂಗಡಿಗೆ ಹೋದ್ವಪ್ಪ ಅಂದ್ರೆ ನಾವೇನು ಕೈಲೇ ಅದನ್ನು ತಯಾರು ಮಾಡಿ ಏನು ತರಂಗಿಲ್ಲ. ರೇಟ್ ವೈಸ ಬಟ್ಟೆಗಳು ಸಿಗ್ತಾವೆ. ಬಟ್ ನೀ ಇರ್ಬೋದು, ಕೆಲವು ಸಲ ಗೊತ್ತಾಗಂಗಿಲ್ಲ ರೀ. ಎಲ್ಲರೂ ಏನು ತಿಳ್ಕೊಂಡು ಬಂದಿರಂಗಿಲ್ಲ, ಎಲ್ಲರೂ ಶಾಣೆನೇ ಇರಂಗಿಲ್ಲ. ಮತ್ತೇನು ಎಲ್ಲ ಇಮಿಡಿಯೇಟ್ಲಿ ಒಂದೇ ಸರಿ ಹಂಡ್ರೆಡ್ ಪರ್ಸೆಂಟ್ ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ. ಆದ್ರೂ ಸೀರೆ ವೈಸ್ ಅಂತೂ ಸೂಪರಾಗಿದ್ದಾವೆ ರೀ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ನೂರಾರು ರೂಪಾಯ್ದು ಅರ್ಬಿ ತೊಗೋರಿ, ಕ್ವಾಲಿಟಿ ಇರ್ತಾವೆ. ಬಟ್ ನಮಗೇನು ನಮ್ಗೆ ಹೆಂಗೆ ತಕ್ಕಂಗೆ ನಾವು ತೊಗೋಬೇಕು, ಆರಿಸ್ಕೋಬೇಕು ಅಷ್ಟೇ. ಅದನ್ನು ನಾವು ಮಾಡಾಕತ್ತೀವಿ ನೋಡ್ರಿ ಇವಾಗ. ಆ ಕಡೆ ಈ ಕಡೆ ಎಲ್ಲ ಸೀರೆಗಳಿದ್ವು. ದಡಿ ಸೀರೆದೊಳಗೂ ತೆಗ್ಸಿದೆ, ಮತ್ತು ಎಂಬ್ರಾಯ್ಡಿಂಗ್ದೊಳಗೂ ತರಿಸಿ ತೆಗ್ಸಿದೆ, ಟಿಶ್ಯೂ ಅಂತಾರೆ ನೋಡ್ರಿ ಆ ಥರದೊಳಗೂ ಸೀರೆಗಳ್ನ ತೆಗ್ಸಿದೆ ನಾನು.
ಒಟ್ಟಿನಲ್ಲಿ ಎಲ್ಲ ವೆರೈಟಿಗಳ್ನ ತೆಗ್ಸಿದ್ನೆ. ಅದೇ ರೇಟ್ನ್ಯಾಗ ಈಗ ಐದುನೂರು ರೂಪಾಯಿ ರೇಟ್ನೊಳಗೆ ಸಾಕಷ್ಟು ವೆರೈಟಿಗಳು ಸೀರೆ ಇದ್ದವು ರೀ. ನನಗೇನೈತಿ ಯಾವುದು ಇಷ್ಟ ಆಯಿತು. ಮತ್ತು ಉಟ್ ಮಾಡಿದ್ರೂ ಅವ್ರು ಉಟ್ಕೋಬೇಕಾ ಮತ್ತು ಚಂದ ಅಂತ ಅನ್ಬೇಕಾ, ಹಿಂಗೆ ಒಂದು ಇಬ್ಬರು ನಾಲ್ಕು ಮಂದಿ ತೋರಿಸ್ಬೇಕಾ, ಇಲ್ಲಪ್ಪ ಇವ್ರು ಫಂಕ್ಷನ್ಗೆ ಹೋಗಿದ್ವಿ ಈ ಥರ ಬಟ್ಟೆ ಐರಿ ಮಾಡಿದಾರ, ಉಡುಗೊರೆ ಮಾಡಿದಾರೆ ಅಂತೇಳಿ. ಮತ್ತು ನಾವು ಎಲ್ಲರಿಗೇನು ಅಂತೇಳ್ಕೇಸಿ ಈಗ ಅಂದ್ರೆ ಈಗ ಫ್ರೆಂಡ್ ಸರ್ಕಲ್ಲಾಗ ಅಲ್ಲೇ ಇಲ್ಲ ಅಂತ ಕೆಲವೊಬ್ರಿಗೆ ಹೇಳಿರ್ತೀವಿ ನೋಡಿರಿ. ಅಲ್ಲೆಲ್ಲ ನಾವು ಬಟ್ಟೆನ ಮಾಡುವಂಥದ್ದು ಇಟ್ಕೊಂಡಿಲ್ಲ, ಮತ್ತು ಯಾರಿಂದನೂ ನಾವು ಬಟ್ಟೆ ಐರನ್ನು ಕೂಡ ಮಾಡಿಸ್ಕೊಳೋರು ಇಲ್ಲ ಫ್ರೆಂಡ್ಸ. ಹಾಗಾಗಿ ನಮ್ಮ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನು ಇರ್ತಾರಲ್ಲ ಹಂಗೆ ಮನೆ ಪೂರ್ತಿ ಅಂತಾರೆ ನೋಡಿರಿ, ಆ ಥರ ಇವಾಗ ನಾವು ಮಾಡಾಕತ್ತೀವಿ. ಬಟ್ ಮನೆ ಪೂರ್ತಿ ಯಾಕಂದ್ರೂ ಫ್ಯಾಮ್ಲಿ ಒಳಗೆ, ಯಾಕಂದ್ರೆ ನಮ್ಮದು ದೊಡ್ಡ ಫ್ಯಾಮಿಲಿ ನೋಡಿರಿ, ತವ್ರ ಮನೆ ಕಡೆ ಗಂಡನ ಮನೆ ಕಡೆ ಎಲ್ಲರಿಗೂ ಕೂಡ ಮಾಡಾಕತ್ತೀವಿ. ಯಾಕಂದ್ರೆ ಲೈಫ್ನೊಳಗೆ ನಾವು ಒಂದು ಮನೆ ಅಂತೇಳ್ಕಿಸಿ ತೊಗೊಳಕತ್ತೀವಿ. ಸೊ ಒಳ್ಳೇದಾಗಲಿ ಎಲ್ಲರಿಗೂ, ಚಂದ ರೀತಿಯಿಂದ ಆಗಲಿ ಅನ್ನೋದು ನಮ್ಮ ನಿಮ್ಮ ಎಲ್ಲರ ಆಸೆನೂ ಕೂಡ ಐತೆ ನೋಡ್ರಿ. ಸ್ವಲ್ಪ ಇಷ್ಟೊತ್ತನ ವಿಡಿಯೋ ಸ್ನೇಹ ಮಾಡಿದಿಡ್ರಿ, ಅದಾದ್ಮೇಲೆ ಪಿಲ್ಲು ತೊಗೊಂಡನ ತಾನು ವಿಡಿಯೋ ಮಾಡ್ಯಾನ ನೋಡ್ರಿ. ಹಂಗೆ ಇದ್ರೊಳಗೆ ಶೇರ್ ಮಾಡತ್ತೀನಿ ನೋಡ್ರಿ. ಅವೆಲ್ಲ ಸಣ್ಣ ಹುಡುಗಿದ್ರು ಎಲ್ಲ ಕಡೆ ಓಡ್ಯಾಡಿ ಓಡ್ಯಾಡಿ ಅವಸರದೊಳಗೆ ವಿಡಿಯೋ ಮಾಡ್ಯಾನ. ಅದನ್ನ ನಿಮ್ಮ ಜೊತೆ ನಾ ಹಾಕಕತ್ತೀನಿ. ಅವ ಹಾಕಿರುವಂಥ ಎಫರ್ಟ್ಗೆ ನೀವು ಒಂದು ಲೈಕ್ ಕೊಟ್ಟಿಲ್ಲ ಅಂದ್ರೆ ನಮಗೂ ಬೇಜಾರಾಗ್ತದೆ. ಸ್ನೇಹ ಒಂದೇ ಜಾಗಿನೊಳಗೆ ಕೂತು ಮಾಡ್ಯಾಡ್ರಿ ಫ್ರೆಂಡ್ಸ. ಬಟ್ ಪಿಲ್ಲು ನೋಡ್ರಿ ಎಲ್ಲ ಕಡೆ ಎಲ್ಲ ಕಡೆ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ವಿಡಿಯೋ ಮಾಡ್ಯಾನ. ಇಡೀ ಅಂಗಡಿನೇ ತೋರಿಸ್ಬಿಟ್ಟನ. ನಾವು ಹೋಗಿದ್ದು ಫಸ್ಟ್ ಫ್ಲೋರ್ ನೋಡ್ರಿ. ಗ್ರೌಂಡ್ ಫ್ಲೋರ್ದಾಗೂ ಅಂಗಡಿಗಳು ಇದ್ದವು, ಸೆಕೆಂಡ್ ಫ್ಲೋರ್ದಾಗೂ ಅಂಗಡಿಗಳು ಇದ್ದವು, ತರ್ಡ್ ಫ್ಲೋರೂ ಅದಾವ್ರಿ. ನಮ್ಮ ನಮ್ಮ ರೇಂಜಿಗೆ ತಕ್ಕಂಗೆ ಡಿವೈಡ್ ಮಾಡಿರ್ತಾರೆ. ಸೊ ಅವ್ರ ಪಪ್ಪನ ಮೊಬೈಲ್ ತೊಗೊಂಡು ಅಕ್ಕಿ ಕೂತಾಳ. ಇವೆಲ್ಲ ಈ ಥರ ಓಡಾಡಿ ಓಡಾಡಿ ವಿಡಿಯೋ ಮಾಡ್ಕೊಂಡು ಬಂದಿದ್ದ ನೋಡ್ರಿ ಫ್ರೆಂಡ್ಸ್. ಫೈನಲಿ ನಾವು ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದ್ವಿ. ಏನೋ ಹೇಳಕತ್ತಿದ್ದೆ ನೋಡ್ರಿ ಆಗಲೇ, ಏನೋ ಸೊ ಹೋಗ್ಬಿಡ್ತು ತಲೆಯಾಗದು. ನಮ್ಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತಿ, ಎಕ್ಸೈಟ್ಮೆಂಟ್ ಐತಿ ಫ್ರೆಂಡ್ಸ. ನಮ್ಕಿನ್ನ ನಿಮ್ಗೂ ಖುಷಿ ಐತಿ, ನೀವು ನನ್ನಷ್ಟೇ ಖುಷಿ ಪಡ್ತೀರಿ. ಭಾಳ ಅಂದ್ರೆ ಭಾಳ ನನಗೂ ಸಂತೋಷ ಆಗ್ತೈತಿ. ಎಕ್ಸ್ಪೆಕ್ಟ್ ಮಾಡಕತ್ತೀವಿ ಯಾವಾಗ ನಿಮ್ಮ ಹೊಸ ಮನೆಯೊಳಗೆ ವ್ಲಾಗ್ ಮಾಡ್ತೀರಿ ಅಂತೇಳಿ ನಾವು ಕಾಯಕತ್ತೀವಿ ಅಂತ ಹೇಳ್ತೀರಿ. ಎಲ್ಲರಿಗೂ thank you so much ರೀ. ಬಟ್ ನಿಮ್ಮ ಸಪೋರ್ಟ್ ಈ ಸದ್ಯಕ್ಕೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ನೀವು ಇಂಡೈರೆಕ್ಟಾಗಿ ನನಗೆ ಹೆಲ್ಪ್ ಮಾಡ್ಬೇಕು ಅನ್ನೋರು ಇದ್ರೆ ನಮ್ಮ ವೀಡಿಯೋನ ಪೂರ್ತಿ ನೋಡಿರಿ. ಯಾರಿಗಾದರೂ ನೀವು ವೀಡಿಯೋಗಳ್ನ ಶೇರ್ ಮಾಡಿರಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಕಷ್ಟಪಡಾಕತ್ತೀವಿ ಗಂಡ ಹೆಂಡ್ತಿನೂ. ನಮಗೆ ನಾವೇ ಹೇಳ್ಕೊಂಡು ನಮಗೆ ನಾವೇ ತಿಳ್ಕೊಂಡು ಮಾಡಾಕತ್ತೀವಿ ಸದ್ಯಕ್ಕೆ. ನಮಗೆಲ್ಲ ಟೈಮ್ದಾಗೂ ಎಲ್ಲರೂ ಇದ್ದರು ಒಂದು ಟೈಮಿನೇ ನಮ್ಗೆ ಯಾರೂ ಇಲ್ಲಾರ್ದಂಗೆ ನಮ್ಮ ಜೀವನ ಐತಿ ನೋಡಿರಿ. ನಮ್ಗೆ ಎಲ್ಲರಿಗೂ ಇದ್ದಂಗೆ ನಮಗೂ ಸಾಕಷ್ಟು ಹೇಳ್ಕೊಳ್ದೇ ಇರುವಂಥ ಮಾತುಗಳೂ ಇರ್ತಾವೆ. ಒಮ್ಮೊಮ್ಮೆ ನಮ್ಮವರೇ ನಮಗೆ ಹೆಂಗೆ ಮಾಡಿಬಿಡ್ತಾರಪ್ಪ ಅಂದ್ರೆ ಅದು ಹೇಳೋಕ್ಕಾಗಂಗಿಲ್ಲ, ಆ ಥರ ಮಾಡಿಬಿಡ್ತಾರೆ. ಹಾಗಾಗಿ ಈಗ ಯಾರ ಹತ್ರನೂ ಹೋಲ್ ಬಿಡಪ್ಪ ಇವ್ರಿಗೆ ಹೇಳಿ ಏನು ಉಪಯೋಗ ಅನ್ನಂಗೆ ಈ ಸದ್ಯಕ್ಕೆ ಫೀಲ್ ಆಗಕತ್ಬಿಟ್ಟೈತೆ ನನಗಂತ್ರೂ. ಏನೋ ಒಂದು ನಾವು ಸಣ್ಣವರು ತಿಳುವಳಿಕೆ ಇಲ್ಲ ಅಂತೇಳಿ ಯಾರಿಗೋ ಒಂದು ಕೇಳಕ್ಕೆ ಹೋಗ್ತೀವಿ. ಆದ್ದರಿಂದ ಬರುವಂಥ ಒಂದು ಮಾತುಗಳು ಅದ ನೋಡ್ರಿ, ನಾವು ಅದನ್ನು ಎಕ್ಸ್ಪೆಕ್ಟು ಕೂಡ ಮಾಡಿರಂಗಿಲ್ಲ, ಆ ಥರ ನಡ್ಕೊಂಬಿಡ್ತಾರೆ. ಹಾಗಾಗಿ ಭಾಳ ಬೇಜಾರಂತ ಅನಿಸ್ತೈತಿ. ಹೋಲ್ ಬಿಡಪ್ಪ ಆ ಕಡೆ, ಏನು ಇವ್ರಿಗೆ ಹೇಳಿದ್ರೆ ನಮ್ಗೆ ಯಾರಿಗೆ ಹೇಳಿದ್ರೆ ಹೇಳಿದ್ರೆ ಏನು ಸುಖ ಐತಿ, ಯಾರು ಏನು ನಮ್ಗೆ ನೆಮ್ಮದಿ ಕೊಡ್ತಾರೆ, ಹೋಲ್ ಬಿಡು, ನಂದು ನನಗೆ ಸದ್ಯಕ್ಕೆ ಎಷ್ಟೋ ಐತಿ, ಮತ್ತು ಅದ್ರಾಗ ಯಾಕೆ ಎಕ್ಸ್ಟ್ರಾ ತಲೆನೋವನ್ನ ಕೊಂಡ್ಕೊಳ್ಳಿ ನಾನು, ನಮ್ಮದು ಹೆಂಗೈತಿ ನಮ್ಮ ಜೀವನ ನಮ್ಮದು ನಾವು ಮಾಡ್ಕೊಳ್ಳೇಬೇಕಲ್ಲ, ಅದಕ್ಕಂತೇಳಿ ನಾವೇ ಎಲ್ಲಕ್ಕೂ ಗಟ್ಟಿಯಾಗಿದ್ದೀವಿ ನೋಡಿರಿ ಸದ್ಯಕ್ಕೆ. ಯಾವಾಗಿಂದನೂ ಅಷ್ಟೇ ನೋಡಿರಿ, ನನ್ನ ಹಣೆ ಬರ್ಕ ಯಾವುದಕ್ಕೂ ಒಂದೊಂದು ಟೈಮ್ದೊಳಗೆ ಏನೂ ಇಲ್ಲ, ಎಲ್ಲ ಅಲ್ಲೇ ಜೀರೋದಿಂದ ಬಂದು ನಾನು. ನೀವೇ ನೋಡ್ತೀರಿ ಎಷ್ಟು ಎಫರ್ಟ್ ಹಾಕ್ತಿರ್ತೀನಿ ಮಾಡ್ತಿರ್ತೀನಿ ಅಂತೇಳಿ. ಇವಾಗ ಅವ್ರ ಜೊತೆ ಡಿಸ್ಕಸ್ ಮಾಡತ್ತೀನಿ, ಇದು ಹಿಂಗೆ ಬರ್ತಾವೆ ಅದು ಹಂಗೆ ಬರ್ತಾವ್ರಿ ಅಂತೇಳಿ. ಅವ್ರಿಗೆ ಗಂಡು ಮಕ್ಳಿಗೆ ಏನು ಗೊತ್ತಾಗುತ್ತೆ ಹೇಳ್ರಿ, ಏನೂ ಗೊತ್ತಾಗಲ್ಲ. ಬಟ್ ಇಷ್ಟು ಪೇಷನ್ಸಿಂದ ಕುಂತರು ಅವರು. ಒಂದು ಎರಡೂವರೆ ಮೂರುವರೆ ತಾಸನೇ ಹಿಡೀತು ನೋಡ್ರಿ ಎಲ್ಲ ಎಲ್ಲರ ಸೀರೆಗಳು ಚಾಯ್ಸ್ ಮಾಡೋಕೆ. ಪ್ಲಸ್ ನಂದು ಕೂಡ ಸೀರೆಗಳ್ನ ತೊಗೊಂಡೀನಿ, ಹಂಗೆ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ ನೋಡ್ರಿ ನೀವು. ಇಷ್ಟು ಫಾಸ್ಟ್ ಮಾಡ್ಯಾನ ನೋಡ್ರಿ ಪಿಲ್ಲು ವಿಡಿಯೋನ. ನಾನು ಒಂದು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಕೊಡಿರಿ.
ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ನೋಡ್ರಿ, ಮೂರು ತಾಸಿನ್ಯಾಗ ಎಲ್ಲ ಶಾಪಿಂಗ್ ಮಾಡಿ ಕಡಿಗಾಗಿವಿ. ಇನ್ನು ಯಜಮಾನ್ರದ್ದು ಮತ್ತು ಮಕ್ಳದ್ದು ಅಷ್ಟು ಉಳ್ದೈತೆ ನೋಡ್ರಿ. ನಂದಂಕರ ಆಯಿತು ಎಲ್ಲ ಆಯರಿ ಸೀರೆಗಳ್ದು ಕೂಡ ಆಯಿತು. ಯಾಕಂದ್ರೆ ಚಲೋ ಚಲೋನೇ ಇದ್ದವು ರೀ ಅಲ್ಲಿ, ಕ್ವಾಲಿಟಿನೂ ಕೂಡ ಮಸ್ತ್ ಇದ್ದು. ಹಂಗಾಕೇಸಿ ಮತ್ತು ನಮ್ಗೆ ಜಾಸ್ತಿ ಟೈಮೇನು ಹಿಡಿಲಿಲ್ಲ. ಮೂರು ತಾಸು ಅಂದ್ರೆ ಎಲ್ಲರಿಗೆ ಅಂದ್ರೆ ಯಾರ್ಯಾರಿಗೆಲ್ಲ ಆಯರಿ ಮಾಡ್ಬೇಕು ನೋಡ್ರಿ, ಬೀಗರಿಗೆ, ಗಂಡು ಮನೆ ಕಡಲ್ದವ್ರಿಗೆ, ತವ್ರ ಮನೆ ಕಡಲ್ದವ್ರಿಗೆ ಎಲ್ಲರಿಗೂ ಒಂದೇ ನಮೂನೆ ತೊಗೊಂಡೇನಿ ರೀ. ಯಾರಿಗೂ ಭೇದ ಭಾವ ಇಲ್ಲ. ಸೊ ನನಗೂ ಕೂಡ ತೊಗೊಂಡ್ಬಿಟ್ಟೆ. ಹಾಗೆ ಮತ್ತು ಜಂಪರ್ಗಳು ಪೀಸ್ಗಳು ತೊಗೊಂಡೀನಿ ರೀ ಎರಡು ಡಜ್ಜಿನ. ಮತ್ತು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟೆ ಬಿಸಿ ಬಿಸಿ ಚಪಾತಿ ಮಾಡೀನಿ ರೀ. ನಮ್ಮ ಕಲರ ಕಪ್ಪಾಗಿಬಿಟ್ಟೈತ್ರಿ, ಏನು ಮಾಡ್ತೀರಿ ಫ್ರೆಂಡ್ಸ ಓಡಾಟದೊಳಗೆ ಮೆತ್ತಗೆ ನಾ ಹಂಗೆ ಸುಡಕತ್ತಾವ ಒಂದ್ರ ಮ್ಯಾಗ ಒಂದು ಹಾಕೇನಿ ರೀ. ಹಂಗೆ ಈ ಬಿಸಿ ಬಿಸಿ ತವಾ ಐತಿ, ಅದ್ರ ಮ್ಯಾಗ ಹಾಲು ಇಟ್ಟೀನಿ ರೀ. ಮಕ್ಕಳಿಗೆ ಹಾಲು ಚಪಾತಿ ಊಟ ಮಾಡಿಸಿದ್ರೆ ಆಯ್ತು ಅಂತೇಳಿ. ಮತ್ತು ಹಿಂಗೆ ಮುಂಜಾನೆ ಉಪ್ಪಿಟ್ಟು ಮಾಡಿದ್ನಲ್ರಿ, ಇನ್ನೂ ಒಂದು ತುಳ್ದೈತೆ ನೋಡ್ರಿ ಅದು. ಅನ್ನ ಐತ್ರಿ, ಅದನ್ನ ಒಗ್ಗರಣೆ ಹಾಕಬೇಕು. ಮೊಸರು ತೊಗೊಂಬರ್ತನಂತ ಯಜಮಾನ್ರು ಹೋಗ್ಯಾರ. ಮತ್ತು ಹಾಲು ಚಪಾತಿ ಸಕ್ರೆ ಹಾಕಿ ಕೊಟ್ಟಿನಿ. ಸ್ನೇಹಾಗ ಯಾಕೆ ಒಂಚೂರು ಮೈ ಬೆಚ್ಚಗದಂಗೆ ಆಗೈತ್ರಿ. ಆ ನಡ್ಬಾರ್ಕನೆ ಮತ್ತು ಹುಡುಗರ್ನ ಮನೆಗೆ ಬಂದು ಬಿಟ್ಟು ಅವ್ರ ಕೈಯಾಗ ಮೊಬೈಲ್ ಕೊಟ್ಟು ಯಜಮಾನ್ರು ಏನೈತಿ
ಏನೇ ಮೊಬೈಲ್ बघितलं मी नको म्हणले.
ಮತ್ತು ಇವಾಗ ನೋಡ್ರಿ ತಳ ಲಕ್ಷ್ಮಿನೂ ಏನೈತಿ ಒಗ್ಯಾಣ ಹಾಕಿ ಹೋಗ್ಯಾಳ. ನನಗೂ ಟೈಮ್ ಇಲ್ಲ, ಅಲ್ಲಿ ಹೋಗಿ ಬರೋದ್ರಾಗ ರಗಡಾಯಿತು. ಬಂದುಬಿಟ್ಟೆ. ಮುಂಜಾನೆ ಚಹಾ ನಾಷ್ಟ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ಆ ಕಡೆ ಹೋದ್ವಿ ಬಂದ್ವಿ. ನಡ್ಬರ್ಕ ಹುಡುಗರ್ನ ಇಬ್ಬರನ್ನು ಮನ್ಯಾಗ ಬಿಟ್ಟು ಯಜಮಾನ್ರು ಏನೈತಿ ಮತ್ತು ಬಂದು ಮತ್ತೆಲ್ಲ ಚಾಯ್ಸ್ ಮಾಡಿ ಇವಾಗ ಏನೈತ್ರಿ ಬೆಳಗ್ಗೆ ಹಾಸಿಗೆ ಅದೆಲ್ಲ ಒಗ್ದಿದ್ವಿ. ಸೊ ಆ ಕಡೆ ಎಲ್ಲ ಒಣಕೈತೆ ನೋಡ್ರಿ. ಇನ್ನೊಂದು ಹಾಸಿಗೆ ಅಲ್ಲಿ ಇಟ್ಟೈತಿ, ಅದನ್ನೊಂದಿಷ್ಟು ಹಾಕ್ಬಿಡ್ತೀವಿ. ಅಂದ್ರೆ ಏನೈತಿ ಇದಾಗುತ್ತೆ. ಇವೆಲ್ಲ ಭಾಳ ಹಳೇವಾಗ್ಯಾವ್ರಿ, ಸಣ್ಣ ಹುಡುಗರು ಇರತನ. ಮತ್ತು ನಮ್ಮ ಮನ್ಯಾಗ ಎಷ್ಟರ ಹಾಸಿಗೆನೂ ಜಾಸ್ತಿ ಏನೂ ಇಲ್ಲ, ಯೂಸ್ ಮಾಡಂಗಿಲ್ಲ ಒಕ್ಕಿಟ್ಟಾದ್ರೆ ಆತಂತಂದ್ರೆ. ಈಗ ಅನ್ಕತ ಇಲ್ರಿ ನಾ ಸ್ವಲ್ಪ ದಿನ ಎಲ್ಲ ಸಂತೆ ಆಗೈತ್ರಿ. ಇನ್ನು ಯಜಮಾನ್ರಿಗೆ ಮಕ್ಕಳಿಗೆ ಎಷ್ಟು ಅರ್ಬಿ ತೊಗೊಂಬರ್ಬೇಕು ನೋಡ್ರಿ. ಅವ್ರಿಗೆ ಇಷ್ಟಂದ್ರೆ ಅರ್ಬಿದ ಕೆಲಸ ಒಕ್ಕೆದಂಗೆ ಆಗ್ತೈತಿ. ಮತ್ತು ಇನ್ನೂ ಒಂದು ಒಂದು ಭಾಳ ಅದಾವ ರೀ ಮನ್ಯಾಗೂ ಸ್ವಲ್ಪ ಸವರಿಸ್ಬೇಕು. ಸೊ ಹಾಗಾಗಿ ಇವತ್ತೆಲ್ಲ ಸ್ವಲ್ಪ ಹಾಸಿಗೆ ಗೀಸ್ಗೆ ಎಲ್ಲ ಒಗ್ದಿದ್ವಿ. ಒಂಥರ ಅವ್ರಿಗೆ ಟೈಮ್ ಐತೆ ಯಜಮಾನ್ರಿಗೆ. ಮತ್ತು ಮುಂದಿನ ಸೋಮವಾರ ಏನೈತ್ರಿ ಮಾಲಾಕರ್ದು ಅವ್ರ ರಿಲೇಷನ್ದೊಳಗೆ ಫಂಕ್ಷನ್ ಐತಂತ, ಹಂಗಾಗಿ ಮತ್ತು ಅವ್ರು ಆ ಕಡೆ ಹೋಗೋರು. ಮತ್ತು ಎಂಟು ದಿನ ಹೋದಂಗೆ ಆಗ್ಬಿಡ್ತಾ, ಮತ್ತು ಮುಂದೆ ಇಪ್ಪತ್ತೇ ದಿನ ಉಳ್ದಂಗೆ ಆಗುತ್ತಾ. ಹಂಗಾಗಿ ಒಮ್ಮೆ ಟೈಮ್ ಇದಾಗುತ್ತಲ್ರಿ, ಹೆಂಗೆ ಹೆಂಗೆ ಅನುಕೂಲ ಆಗುತ್ತಾ ಹಂಗಂಗೆ ಮಾಡೋರು ನಾವು ಒಬ್ಬೊಬ್ಬರೇ ಒಬ್ಬಂಟಿಕೆಯರು. ಅದಕ್ಕಂತೇಳಿ ಸಾಧ್ಯ ಹೆಂಗೆ ಹೆಂಗೆ ಅನುಕೂಲ ಆದಂಗೆ ಆಗುತ್ತೆ ಹಂಗಂಗೆ ಒಟ್ಟು ಮಾಡ್ಕೊಳಕತ್ತೀವಿ ನೋಡ್ರಿ. ನಾವು ಸಣ್ಣವ್ರು ಅದೀವಿ ಮನ್ಯಾಗ, ಆದ್ರೂ ಮತ್ತು ನಮ್ಗೆ ಆ್ಯಕ್ಚುಲಿ ಇರೋರು ಹಿಂಗೆ ಮಾಡಿರಿ ಹಂಗೆ ಮಾಡ್ರಿ ಅಂತ ಯಾರೂ ಇಲ್ಲ. ನಮಗೆ ನಾವೇ ತಿಳಿದು ಎಲ್ಲ ಮಾಡ್ಕೊಳಕತ್ತೀವಿ. ಒಂದು ಫೈನಾನ್ಸಲಿಂದ ಹಿಡ್ಕೊಂಡು ಪ್ರತಿಯೊಂದೂ ಏನೋ ಒಂದು ಮಾಡಬೇಕು ಮಟ್ಬೇಕಪ್ಪ ಅಂತಂದ್ರೆ ಇವಾಗ ಯಜಮಾನ್ರಿಗೆ ಟೈಮ್ ಸಿಗದೆ ಇರೋ ಕಾರಣ ಆಗಿ ನಾನು ಮತ್ತೆ ಕುತ್ಕೊಂಡು ಹಿಂಗೆ ತಲೆಯಾಗನ ನನಗೆ ಓಡ್ತಿರ್ತೈತಿ ಏನರ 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 ವಿಚಾರ, ಒಂದೇ ಅಂತಲ್ಲ ಸುಮಾರು ಓಡ್ತಿರ್ತಾವ. ಯಪ್ಪ ಮೊದಲ ನಮ್ಗೆ ಲೋನ್ ಆಗ್ಲಾರ್ದಾಗ ಹೆಂಗೆ ಅನ್ಸಿತ್ತಂದ್ರೆ ಜೀವನ ಲೋನ್ ಆಗ್ಬಿಟ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು, ಆರಾಮ್ಸೆ ಅಂತ ಅನಿಸ್ತಿತ್ತು. ಲೋನು ಕೂಡ ಆಯಿತು, ಒಳ್ಳೇದೂ ಆಯಿತು, ಮನೆನೂ ರೆಡಿಯಾಗಿ ನಿಂದ್ರಕತ್ತೈತಿ. ಅದಕ್ಕೆ ಇವಾಗ ಮಾಡ್ಕೊಳೋಕೆ ಕೆಲಸಗಳು ಯಪ್ಪ ಇದಿಷ್ಟು ಆದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಡ್ತಿತ್ತು. ಇವಾಗ ಏನಾಯ್ತಂದ್ರೆ ಇವಾಗ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಬರತ್ತೀವಿ ನೋಡ್ರಿಯಪ್ಪ. ಎಲ್ಲ ಸುಸೂತ್ರವಾಗಿ ಎಲ್ಲ ಮಂದಿ ಚಂದಾಗ ಬಂದು ಚಂದಾಗ ಹೋಗಿ ಎಲ್ಲ ಶಿಸ್ ಶಿಸ್ತಾಗಿ ಆತಂದ್ರೆ ಸಾಕಪ್ಪ ಅನ್ನಂಗೆ ಅಂತ ಅನ್ಸಕತ್ತೈತಿ ನೋಡ್ರಿ. ಹಾಗೆ ಒಂದಿಲ್ಲ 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 ಒಂದು ಪರಿಪೂರ್ಣ ಆತಂದ್ರೆ ಮತ್ತೊಂದು ಏನು ಎದುರುಗಡೆ ಕೆಲಸ ಇರುತ್ತಲ್ಲ ಅದ್ರ ಬಗ್ಗೆನೇ ಗಮನ ಜಾಸ್ತಿ ಹೋದಂಗೆ ಆಗುತ್ತೆ ಅದಕ್ಕಂತೇಳಿ. ಸೊ ಇಲ್ಲೆಲ್ಲ ಅದಾವ್ರಿ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಆಯರಿ ಸೀರೆಗಳು ಮತ್ತೊಂದು ದಿನ ತೋರಿಸ್ತೀನಿ. ಎಲ್ಲ ಸೇಮ್ ತೊಗೊಂಡು ಬಂದ್ಬಿಟ್ಟಿನಿ ರೀ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ನಮ್ಮ ಪಿಲ್ಲುಂದು ಜಡಿ ತೆಗೆ ಟೈಮ್ದಾಗೂ ಸೇಮ ತೊಗೊಂಡು ಬಂದಿದ್ವಿ ನಾವು. ನಮ್ಮ ಅಕ್ಕ ತಂಗಿಯರಿಗಾಗಿರ್ಬೋದು, ನಮ್ಮ ನಾದಿಂದಿಯರಿಗಾಗಿರ್ಬೋದು ಸೇಮ ತೊಗೊಂಡು ಬಂದೀವಿ. ಆವಾಗ ಜಾಸ್ತಿ ಸ್ವಲ್ಪ ಪ್ರೆಷರ್ ಕಡಿಮೆ ಇತ್ತು ನೋಡ್ರಿ. ಆವಾಗ ಎಲ್ಲೇ ಒಂಬೈನೂರ ಐವತ್ತೇನು ಸಾವಿರ ರೂಪಾಯಿ ಒಳಗೆ
ಎಕ್ಸಾಕ್ಟ್ ಟೈ ರೇಟ್ ನೆನಪು ಇದಾಗೈತಿ. ಒಟ್ಟು ಸಾವಿರ ರೂಪಾಯಿ ನೋಡಿರಿ. ಒಂಬೈನೂರಿಂದ ಹಿಡ್ಕೊಂಡು ಒಂದು ಸಾವಿರ ರೂಪಾಯಿವರೆಗೂ ಸೀರೆ ತೊಗೊಂಬಂದಿದ್ವಿ ನಾವು. ಹತ್ತು ಸೀರೆ ತೊಗೊಂಡು ಬಂದೀವಿ ಆ ಟೈಮ್ದೊಳಗನೆ. ಆ್ಯಕ್ಚುಲಿ ಜಡಿ ತೆಗಿಯಾಗ ಅಷ್ಟೊಂದೇನು ಯಾರು ಮಾಡಲಿಕ್ಕಿಲ್ಲ. ನಮ್ಮ ಫ್ಯಾಮಿಲಿಗಂತೂ ಯಾರು ಅಂದರೆ ಯಾರು ಮಾಡಿಲ್ಲ, ನಿಜ ಹೇಳಬೇಕು. ನನ್ನ ಗಂಡ ಸಣ್ಣವಿದ್ರು ಎಲ್ಲ ಮಾಡ್ಯಾನ್ರಿ. ಭಾಳ ಅಂದ್ರೆ ಭಾಳ ಕಷ್ಟನ್ಯಾಗ ಬಂದದಾರ ಬಂದಾರ ಅವರು. ಎಲ್ಲ ಟೈಮ್ದಾಗೂ ಯಾರಿಗೆ ಅಕ್ಕ ತಂಗಿಯರಿಗೆ ಆಗಲ್ಲಕ್ಕ. ಈಗ ನಮ್ಮ ಫ್ಯಾಮಿಲಿದವ್ರು ಬಂದ್ರು ಮೊನ್ನೆನೂ ಇವಾಗ ನನ್ನ ಕೈಯಾಗ ರೊಕ್ಕ ಆಡ್ತಾವ್ರಿ, ಏನೋ ಒಂದು ಮಾಡ್ತೀನಿ ಮಾಡ್ತೀನಿ ಅನ್ನೋ ಧೈರ್ಯ ಐತಿ. ಯಾರದೇ ಆಗಲ್ಲಕ್ಕ ಫಂಕ್ಷನ್ ಅಂತ ಬಂದಾದ್ಮ್ಯಾಗ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಅವ್ರಿಗೆ ಮಾನ್ಪಾನ್ ಮಾಡೋಕೆ ಪ್ರಯತ್ನ ಮಾಡಿ ನಮ್ಮಲ್ಲಿ ನಮ್ದು ಎಷ್ಟು ಕೋತೈತ್ಲ, ನಮ್ಗೆ ಎಷ್ಟು ನೀಗುತ್ತಾ, ಹಾಗಾಗಿ ಅಷ್ಟರೊಳಗನೆ ತೊಗೊಂಡು ಬಂದೀವಿ. ಬಟ್ ನನಗೆ ನಮ್ಮ ಮನೆ ಮಾ opening ನಾವು ಚೆನ್ನಾಗಿ ಕಾಣಬೇಕು, ರೆಡಿ ಆಗ್ಬೇಕಂತೇಳಿ ನನ್ನ ಕನಸು ಭಾಳ ಐತ್ರಿ. ಆ ಥರದ ಸೀರೆನ ತೊಗೊಂಡು ಬಂದೀನಿ, ತೋರಿಸ್ತೀನಿ ನಿಮ್ಗೆ. ಜಾಸ್ತಿ ಕ್ಯೂರಿಯಾಸಿಟಿ ಇರ್ತಾ ನಿಮ್ಗೆ, ನನ್ಗೆ ಗೊತ್ತು ನೀವು ಸ್ಕಿಪ್ ಮಾಡಿ ಎಕ್ಸಾಕ್ಟ್ ಆ ಟೈಮಿಗೆ ನೀವು ವಿಡಿಯೋ ನೋಡ್ತೀರಂತೇಳಿ. ಆದ್ರೂ ಯಾಕಂದ್ರೆ ನನಗೆ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ಇರೋದ್ರಿಂದ ನಿಮ್ಮ ಹತ್ರ ಹೇಳ್ಕೊಬೇಕಂತ ಅನ್ನಕತ್ತೀನಿ. ಹುಡ್ಗಿಗೆ ಒಂದು ಸ್ವಲ್ಪ ಮೈ ಬೆಚ್ಚಗಾಗೈತ್ರಿ. ಈಗ ಬೆಳಗ್ಗೆ ಭಾಳ ನೀರಾಗ ಆಟ ಆಡಿದ್ಲು, ಬ್ಯಾಡ ಅಂದ್ರೆ ಕೇಳಿಲ್ಲ.
तुझ्यासाठी नाही झालं ते.
ಮತ್ತು
रविवार आठ वाजताच डोकं दुखायला चालू झालं.
ನಿನ್ನೆ ನಿನ್ನೆ ಎಷ್ಟ ಚಂದ ಚಂದ ಆಟ ಆಡಿದ್ರಲ್ಲ
झोपले की नाही भेटली. लवकर जेवण करून झोपले.
ನಿನ್ನೆ. ಹ್ಞೂ ಹ್ಞೂ ಡಸ್ಟಿಗೆ ಆಗೈತೆ ನೇ ಅದು ಬಹುತೇಕ ನಿನ್ನಲ್ಲಿ ಹೊಸ ಮನ್ಯಾಗ. ಈಗ ಊಟ ಮಾಡಿ ಈಗ ಮನ್ಯಾಗ ಇದ್ದದ್ದು ಔಷಧ ಕೊಡ್ತೀನಿ. ಹಾಂ, ಯಜಮಾನ್ರು ಬಂದರು ನೋಡ್ರಿ, ಮಳೆ ಚಾಲೂ ಆಯ್ತು. ಮೂರು ಗಂಟೆ ಮ್ಯಾಗ ಆಯಿತು ಅಂದ್ರೆ ಟೈಮಿಂಗ್ ಸರಿ ಮಳೆ ಚಾಲೂ ಆಗುತ್ತಂತ ನೋಡ್ರಿ.
ते काय
ಹಾಂ, ಯಾ ಬರೀ ನೋಡ್ರಿ, ಬರೋಬ್ಬರಿ ಟೈಮಿಂಗ್ ಚಾಲೂ ಆಗ್ತದ ನೋಡ್ರಿ. ನಿನ್ನೆ ಹಂಗೆ
मोबाईल घाल.
ನಿನ್ನೆ ಇದೇ ಟೈಮಿಗೆ ಬರತೈತ್ರಿ, ಇವತ್ತೂ ಇದೇ ಟೈಮಿಗೆ ನೋಡ್ರಿ.
हा, ते बी माझा डब्बा मधलं.
ಜಿಟ್ಟಿ ಜಿಟ್ಟಿ ಮಳೆ ಜೊತೆ ಗಾಳಿನೂ ಚಾಲು ಆಗ್ತದ್ರಿ. ಈಗ ಗಾಳಿ ಹೆಂಗೆ ರವ್ವನ್ ಬಿಸುತ್ತಂದ್ರಿ ಗಿಡಗಳು ಹಿಂಗೆ ನೆಲಕ್ಕೆ ಬಾಗಿ ಮ್ಯಾಗ ಹೋಕ್ಕವ ಅನ್ನಂಗೆ ಅನ್ಸುತ್ತೆ.
ಮಾಡೋದ ಈಗ
ಮ್ಯಾಗಿ ಬೇಕಂತ್ರಿ ಮಕ್ಕಳಿಗೆ. ನಾನು ಯಾವಾಗಲೂ ಮ್ಯಾಗಿ
ನಿಮ್ಮ ಯಾವ ಯಾರಿಗೆ ಕೊಡೋದಕ್ಕೆ ತಮ್ಗೆ ಮಾಡೋದು, ತಮ್ಮ ತಮ್ಮ ರೊಕ್ಕ ಕೊಡ್ತಾನ ಲಾಭ.
ಫೋನ್ ಮಾತಾಡಕತ್ತಾರೆ, ಸ್ವಲ್ಪ ಆ ಕಡೆ ಹೋಗಂತಂದೆ ಯಜಮಾನ್ರೀಗ.
ಯಾವ ಈಗ ಇಲ್ಲ, ನೀ ಏನ್ ಅನ್ಬೇಡ, ನಂಗೆ ಆತ ಆಗಲ್ಲ ತಂದು ಪೈಲ ಹರಸೋಡಿ.
ರಿಕ್ವೆಸ್ಟ್ ಮಾಡ್ಬೇಕು ನೋಡ್ರಿ ನಾವು.
ಮತ್ ನೀ ಅವನಿಗೆ ಕ್ಯಾನ್ಸಲ್ ಮಾಡು, ನಂಗೆ ಗಪ್ಚುಪ್ನ ಕೊಡು ತಿಳಿದ.
ಇವಾಗ ಮ್ಯಾಗಿ ಮಾಡತ್ತೀನ್ರಿ. ಯಾವಾಗಲೂ ನಾವು ಅಡುಗೆ ಏನು ಮಾಡಿ ಉಣ್ತೀವಿ ಏನಿಲ್ಲ ನೀವ ನೋಡ್ತೀರಿ. ಮ್ಯಾಗಿ ಗೀಗಿ ಏನು ಜಾಸ್ತಿ ಮಾಡಕ್ಕೆ ಹೋಗಲ್ಲ ನಾವು.
ಹ್ಮ್ ಮತ್ತ ಅವ ಅವನ ಬೇಡದು ಖೈಮ ಇಬ್ರು ಕೂಡಿ ಗೇಮ್ ಮಾಡ್ತಾರಂತ ಹೇಳಿ
ಈಗ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬೀಳಕತ್ತದ. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಮ್ಯಾಗಿ ಬೇಕಂತೇಳಿ ನನಗೆ ಕೇಳಲ್ರಿ ಅವ್ರು, ಆದ್ರೆ ಅವ್ರ ಪಪ್ಪನ ಕೇಳ್ತಾರೆ.
ಆತಲ್ಲ.
ಯಾಕಂದ್ರೆ ನಾ ಮ್ಯಾಗಿ ಪ್ಯಾಗಿ ಹೆಚ್ಚು ತರ್ಸಕ್ಕೆ ಹೋಗಲ್ಲ, ಅದು ಆರೋಗ್ಯಕ್ಕೂ ಒಳ್ಳೇದನ್ನ ಅಲ್ಲ ಅಂತೇಳಿ.
ಹ್ಮ್
ಅಪರೂಪದೊಳಗೆ ನಾನೇ ಸ್ವಲ್ಪ ನಂದು ಅಡುಗೆ ಟೈಮು ಲೇಟ್ ಆಯಿತು ಇಲ್ಲ ಮತ್ತು ನಂದು ಎಡಿಟಿಂಗ್ದು ಕೆಲಸ ಉಳಿದಿತ್ತು ಅಂತಂದ್ರೆ ಸ್ವಲ್ಪ ಹಶು ಅವ್ರಿಗೆ
ಹಂಗಲ್ಲ.
ಗೇಮ್ ಮಾಡಿ ಅರ್ಧ ಬಿಡ್ಸ್ಕೊಂಡ್ ಮತ್ತೆ ಏನು ಮಾಡ್ತಾರೆ ರೊಕ್ಕ ಯಾಕೆ ಬರ್ತಾವ?
ಹಸಿವು ತಡೆಯೋದಕ್ಕೆ ಯಾವಾಗಾದ್ರೂ ತರಿಸಿ ನಾನೇ ಮಾಡಿಕೊಡ್ತೀನಿ.
ಅಟ್ಟೆ ಒಂದು ಎಂಟು ಹಜಾರ್ ರೂಪಾಯಿ ಬಿಲ್ ಆತಾವ.
ಈಗ ಉರಿ ಬಂದವು ಬ್ಯಾಡ ಅಂತ ಅಂದೀನಿ, ಅಂದರೂ ಅವ್ರ ಪಪ್ಪ ಕೇಳಿಲ್ಲ. ಅವ್ರ ಪಪ್ಪ ಮನೆಗಿದ್ರು ಅಂದ್ರೆ ಮಮ್ಮಿ ಮಾತು ಏನು ನಡೆಯಲ್ಲ.
ಚೌಕ ಹೇಳಿ ಚೌಕ ಚೌಕ
ನಿಮ್ಮ ಮನೆಗೂ ಹಿಂಗಾನ ನಮಗೂ ಹೇಳ್ರಿ ಕಮೆಂಟ್ ಮಾಡಿ.
ए दे की पाकिट.
ಮತ್ತೆ ಆಮೇಲೆ ಯಾಕಡೆ ತುರ್ಸ್ಲು ಬರ್ತಾವ, ಮತ್ತೆ ಏನು ಮಾಡೋದು? ಆ ಕಡೆ ಯಾಕಡೆ ಕವರ್ ಮಾಡೋದು ರೊಕ್ಕ.
ನನಗಂತೂ ಒಟ್ಟ ಭಾಳ ಲೈಕ್ ಆಗಲ್ರಿ ಮ್ಯಾಗಿ. ಯಾಕಂದ್ರೆ ನಮ್ಮ ಪಿಲ್ಲು ಪ್ರೆಗ್ನೆಂಟ್ ಇದ್ದಾಗ ಭಾಳ ಮ್ಯಾಗಿ ತಿಂದ್ಬಿಟ್ಟು ನಾನು, ಅದು ವಾಕರ್ಗಿ ಇಟ್ಟಂಗೆ ಆಗ್ಬಿಟ್ಟೈತ್ರಿ. ನೀವು ಜಾಸ್ತಿ ಏನು ತಿಂತೀರಿ ಏನು ಉಣ್ತೀರಿ
ಹ್ಞೂ ಎಲ್ಲ ಕವರ್ ಮಾಡೋದು, ಮತ್ತೆ ಏನು ಮಾಡೋದು?
ಅದು ನಿಮ್ಗೆ ಒಂದು ಟೈಮಿಗೆ ನೆನೆಸ್ಕೊಂಡ್ರೆ ಕಾಟ್ರಿಸೋದಂಗೆ ಆಗ್ಬಿಡುತ್ತೆ ರೀ. ಅದಕ್ಕಂತೇಳಿ ಐದು ರೂಪಾಯ್ದು ಎರಡು ತೊಗೊಂಬಂದಾರ.
ಈಗ ಅವನೇ ಹಚ್ತಾನ ದಮ್. ಈಗ ಅವನೇ ಅವನಿಗೆ ಹಚ್ತಾನೆ ಫೋನ್ ಹಚ್ತಾನ ದಮ್ ಅವನು.
ಯಜಮಾನ್ರದೊಂದು ಮಾತು ನಡೈತಿ. ಅವ್ರು ಇವಾಗ ಎಲ್ಲ ಫ್ರೆಂಡ್ಸ್ ಕೂಡಿ ಅವರು ಸೊಸೈಟಿ ಮಾಡಾಕತ್ತಾರ ರೀ.
ನನ್ನ ಹೆಸರು ಹೇಳ್ಬೇಡ ನಿನ್ನ ವಯಸ್ಸು ನಿನ್ನ ಅವ್ನು ಕೂಡ ಮಾತಾಡ.
ಸೊಸೈಟಿ ಅಂದ್ರೆ ಈ ಕಡೆ ಬಿಸಿ ಸಂಘಗಳು ಅಂತಾರಲ್ಲ ಆ ಥರ ಗಂಡು ಮಕ್ಳು ಗಂಡು ಮಕ್ಳು ಸೇರಿ ಮಾಡಾಕತ್ತಾರ.
ನಾನು ಈಗ ಹಿಂದೂ ಕಡೆ ಮತ್ತೆ ಹಚ್ತೀನಿ. ಠೀಕ್, ನನ್ನ ಹೆಸರು ಹೇಳ್ಬೇಡ.
ಅದ್ರದ್ದು ಡಿಸ್ಕಸ್ ನಡ್ದೈತಿ ಈಗ ಅವ್ರದ್ದು. ಇದ್ರ ತಿಂತೇನು ಇದ್ರ ತಿಂತೀರೇನು
ಹಾಂ ಠೀಕ್, ನನ್ನ ಹೆಸರು ಹೇಳ್ಬೇಡ.
काय?
ಮ್ಯಾಗಿ? ಎರಡು ಚಮಚಗಳು ತೊಗೋಬೇಕು. ಪಿಲ್ಯಾಗ ಒಂದು ಇಂಥದ್ದು ಬೌಲ್ ತೊಗೊಂಡು ಬಾ.
ನೀ ಯಾಕೆ ಅವನಿಗ ನಾ ಹಿಂದೂ ಕೂಡ ಹಚ್ತೀನಿ, ನಿಂಗೆ ಮತ್ತೆ ಹೊಡೆಯ ಇಲ್ಲಿ.
ನನಗೇನೋ ಚಾ ಮಾಡ್ಕೊಂಡಿಲ್ಲ, ನಾನು ಚಾ ಮಾಡ್ಕೋಬೇಕು.
ಏ ನಂಗೆ ಚಾವಲ್ಲ, ನಾ ಏನೂ ಕುಡಿಯಲ್ಲ ಈಗ.
ಅಂದ್ರೆ ಒಲ ಮ್ಯಾಗಿ ತಿಂತೀರೇನು ಮತ್ತೆ?
ನಾ ಏನೂ ತಿನ್ನಲ್ಲ ಈಗ. ಡೈರೆಕ್ಟ್ ನೀ ಇದು ಮಾಡು, ಏನಂತ ಇವ್ರಿಗೆ ಮ್ಯಾಗಿ ಕೊಡು.
बटाटे फ्राय.
ಹಿಂದ್ರ ಕಡೆ ಇದು ಸಾಡೆ ನौ ಪೌಣೆ ದಾಕದು ಬಟಾಟೆ ಫ್ರೈ ಕಲ್ಸಿಟ್ಬಿಡು.
ಬಟಾಟಿ ಫ್ರೈ ತಿಂತೀರಿ ಮತ್ತ?
ಹ್ಞೂ ಆಯ್ತು, ಮತ್ತೆ
हा, Piece piece.
ಬಟಾಟಿ ಫ್ರೈ ಮತ್ತ
ಬಾ ಅನ್ನ ಕರ್ಬೇಡಿ.
ಅನ್ನ ಸಾರು ಮಾಡಲಿ?
ಅತ್ರ ಮ್ಯಾಗ ಹೊಟ್ಟೆ ತುಂಬದ, ನಿಂದ್ರ ಹೊಟ್ಟೆ ತುಂಬದ, ನಂದು ಹೊಟ್ಟೆ ತುಂಬದ. ಮೊದಲೇ ನಾ ಊಟ ಆಗಿಲ್ಲಲ್ಲ.
ಇಲ್ಲ, ಚಪಾತಿ ಬೇಡ ಅನ್ನಂದ್ಯಾ.
ಚಪಾತಿ ಬೇಡ ಬಿಡ, ಮತ್ತೆ ಮುಂಜಾನೆ ಮಾಡೋದು.
ಮ ಸಜ್ಜಿ ರೊಟ್ಟೆ ಜೋಳದ ರೊಟ್ಟೆ ನಡೀತದಲ್ಲ.
ನಾ ಉಣಂಗಿಲ್ಲ. ನಾ ಅಟ್ಟೆ ಬಟಾಟೆ ಫ್ರೈ ತಿಂದ್ರೆ ಭೀ ಅಟ್ಟೆ ಮೇಲೆ ನಾ ಮುಗುಸಾವ ಕಿರ ಒಂದಿಟ್ಟು ಅನ್ನ ಉಂಡ್ರೆ ಭೀ ಬಾಸ್ ಐತೆ ನನಗೆ.
पप्पा, तुमच्या हाताने नाही दिवस झालं पचडी सांगा मम्मीला.
ಮೈ
पचडी बटाटे फ्राय पाहिजे का पचडी पाहिजे? बटाटे फ्राय म्हटलं तर चपाती करते, मग ते चपाती तुला जेवावं लागतंय.
पीस.
ಓ ಚಾಪುಡಿ ಅಂಗಡಿ ತೆರೆದಿರ್ತದ ಈಗ.
ಈಗ ಇಲ್ಲಿ ನಾಳೆ ತರ್ತೀನಿ ಬಿಡು. ಈಗ ಇಲ್ಲೇನು
ಹ್ಞೂ
ಈಗ ಹೋಗಿ ಚಾ ಬಿ ಕುಡಿಬೇಡ ಬಿಡು ಒಲೆ.
ಯಪ್ಪ, ನಂಗೆ ಈಗ ಚಾ ಕುಡ್ಲಿಕ್ಕೆ ನನ್ನ ತಲೆನೇ ಓಡಲಿ. ನಾನೇ ಎಡಿಟಿಂಗ್. ಹ್ಞೂ ಅಯ್ಯ, ಅಜ್ಜಿ ಬಲ್ಲಿ ಇಸ್ಕೊಂಬ ಸ್ನೇಹ ತಳಗ. ಇಲ್ಲ, ಅಜ್ಜಿ ಬಲ್ಲಿ ಇಸ್ಕೊಂಬ.
ಏ ಬ್ಯಾಡ ಬಿಡು, ರೊಕ್ಕ ಕೊಡು ತುಂಬ ಎದರ್ಗ.
ಹಾಂ
ಏ ಪಿಲ್ಯ ತುಜಾರೆ ತಿಲ್ಲ ತಾಪಲೆ ಹಿಡಿಯೋ.
ಮೋ ಇದು ಭಾಳ ದೊಡ್ಡದಾಗತೈತಿ, ಸಣ್ಣ ತೊಗೊಂಬ.
ನೀ ಏನು ಮತ್ತೆ ನಾನು ಮೂವತ್ತು ನೋಡ್ಲತ್ತ ಹಿಡಿ ಹೋಗ.
ಹಿಂಗತ್ತೆ ಇದು ತೊಗೊಂಬ.
ಚಲ್ ತುला देतो चल मी. ಬಾ ಕೊಡ್ತು ಬಾ.
ಓಕೆ ರೀ, ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನೈಟ್ ಚಾಕ್ ಇಟ್ಕೊಂತೀನಿ ಅಂದ್ರೆ ನನಗೆ ಸಮಾಧಾನ.
ಹ್ಞೂ
ಓ ರೀ ಲಗುಟ್ ಬರ್ರಿ ಜರಾ.
ಹಾಂ
ಇವು ಏನು ಹರ್ಕತೆ ಇರ್ಬೇಕು ನೋಡಿ ನೀವು ಮನ್ಯಾಗ ಹೋಗೋದು ಕೆಲಸ ಸುಟ್ಟಿ ಐತ್ರಿ. ಆದ್ರೆ ಇವತ್ತ ಕೆಲಸ ಆಗೈತ್ರಿ ಫ್ರೆಂಡ್ಸ್.
ಪೈಲ
ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ತೊಗೊಂಡು ಬಂದ್ವಿ.
ಅಣ್ಣನದ ಜಗಳ ಬೇಡ.
ಅದೊಂದು ಕೆಲಸ ಹಳುವಾರದಂಗೆ ಆಯ್ತು ನೋಡ್ರಿ.
ಗಾಡಿ ಮೇಲೆ ಇಟ್ಕೊಂಡು ಇನ್ನೊಂದು ಇವತ್ತಿನ ರಾತ್ರಿ
ಯಾಕಂದ್ರೆ ಈಗ ಒಂದು ಒಂದು ಮಾಡ್ಕೊತ ಹೋದೆಪ್ಪ ಅಂದ್ರೆ ನಮಗೂ ನಿರಾಳದಂಗೆ ಆಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ಒಟ್ಟ ಅವರು ಅಲ್ಲಿಂದ ಬಂದ್ವಿ.
ಅದು ಮೇಲೆ ತೊಗೊಂಬರ್ತೀನಿ, ಮೂರ್ನಾಲ್ಕು ಹಾಕ್ ತೊಳಗತ್ತಿ ರಿಕಮ್ ಮಾಡ್ಬಿಡು.
ಬಂದ್ಮ್ಯಾಗ ಒಂಚೂರು ಊಟ ಮಾಡಿದ್ರು. ಊಟ ಮಾಡಿ ಹೋದವರು ಆಮೇಲೆ ಒಂದ್ ಸ್ವಲ್ಪ ತಗೊಂಡ್ ಬಂದ್ರೆ ಒಂದ್ ಅರ್ಧ ತಾಸು ಕೂತ್ರೇನ ಮತ್ತೆ ಹೋದ್ರು.
तुझ्या पिल्लाला ताप आला की ते एक ह्याच्यामध्ये सुचते की.
ಮತ್ತೆ ಹೋದವ್ರು ಈಗ ಬಂದಾರ.
काय बी नाही आता, फक्त वाफ गोळ्या आणतो, वाफ घे आणि झोप म्हण निवांत गरम हो.
ಈಗ ಬಂದು ಮತ್ತೆ ಸ್ವಲ್ಪ ಫೋನ್ದಾಗ ನಮ್ಮ ನಾದಿನಿಯರಿಗೆ ಅದು ಎಲ್ಲರಿಗೂ ಹೇಳಿವ್ರಿ. ದಿನ ತಿಂಗ್ ಒಂದು ತಿಂಗಳು ಟೈಮ್ ಐತಿ ಬಿಡ್ರಿ. ಅಂದ್ರೆ ಹಿಂಗೆ ಹೇಳಿ ಅಡ್ವಾನ್ಸಾಗಿ ಹೇಳಿ ಟಿವಿನ ಮತ್ತೆ ನಾಲ್ಕು ದಿನ ಅಡ್ವಾನ್ಸ್ ಇರೋವರೆಗೂ ಮತ್ತೆ ಎಲ್ಲರಿಗೆ ಒಂದು ಟ್ರಿಪ್ಪ ಹೇಳ್ಬೇಕು ನೋಡ್ರಿ, ವಾಸ್ತು ಶಾಂತಿ ಐತಿ ಬರ್ರಿ ಅಂತೇಳಿ.
पप्पा मला ते घेऊन या ते फ्रुटी उगाच हा पप्पा,
ಬಟ್ ಹಿಂಗೆ ಮುಂದಿಂದು ಸ್ವಲ್ಪ ಈ ಥರ ಫಿಕ್ಸ್ ಮಾಡಿದೀವಿ ಅಂತೇಳಿ ಹೇಳಿದೀವಿ.
फ्रुटी घेऊन या.
ताप आल्यावर तुम्ही तुला
ಮಾತಾಡಿ ಮತ್ತೆ ಈಗ
ह्याला ह्याला पण ताप आला,
कळतंय म्हणून.
ಇದು ನಡ್ದೈತೆ ನೋಡ್ರಿ ನಮ್ಮ ಮನೆಯೊಳಗ್ರಿ
फ्रुटी आणून दिलो की.
नाही नाही, ते वेगळं, हे सर्दी आलेलं हे वेगळं.
ಸದ್ಯಕ್ಕೆ. ಏನು ಮಾತಾಡ್ತೀನಿ ಏನೋ ನನಗೂ ಪದೇ ಪದೇ ಏನಾದ್ರೂ ಮಾತಿನ
हे सर्दीचा ताप आहे.
तुम्ही
ಮಿಸ್ಟೇಕ್ ಆಗಿತ್ತು, ಒಳ್ಳೆ ಮುಳ್ಳೆ ಮಾತಾಡಿದ್ದ ಮಾತಿದ್ದು ಅಂದ್ರೆ
घसा दुखा लागले म्हणून सगळे.
तुम्ही गेल्या गेल्यावर दहा मिनिटांनी उलटी करून घेतलेली, सगळं उपीट बाहेर पडलं.
ನೀವೇ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ್. ಯಾಕಂದ್ರೆ ತಲೆ ಒಮ್ಮೊಮ್ಮೆ ಸುದ್ದಿ ಇಲ್ಲದಂಗೆ ಆಕತಿರ್ತೈತಿ ನನಗಂತ್ರಿ ಸದ್ಯಕ್ಕೆ.
हम्म.
ಯಾಕಡೆ ತಲೆ ಓಡಿಸ್ಬೇಕು, ಯಾಕಡೆ ಏನು ವಿಚಾರ ಮಾಡ್ಬೇಕು ಅನ್ನಂಗೆ ಆಗ್ಬಿಡ್ತೈತಿ.
पडला ना तुम्ही मॅगी खा, बस झालं. आणि वाफ घे, संध्याकाळी बटाटे फ्राय खा, झोपून टाक.
ಇವೆಲ್ಲ ನಮಗೆ ಹೊಸದು ರೀ ಜೀವನದೊಳಗೆ.
उद्या सकाळी फ्रेश होते का बघ. फ्रेश झाल्यावर मग काय खा उद्यापासून.
ಅದಕ್ಕೆ ಹಿರಿಯರು ಹೇಳ್ತಾರ, ಜೀವನದ ಪಾಠ ಯಾವ ಶಾಲ್ಯಾಗ ಕಾಲೇಜ್ದಾಗ ಕಲ್ಸಂಗಿಲ್ಲ ಅಂತೇಳಿ. ಅದು ನಮ್ಗೆ ಅನುಭವ ಮಾಡ್ಕೋಬೇಕು, ನಾವ ಫೀಲ್ ಮಾಡ್ಕೋಬೇಕು, ಅದನ್ನ
उद्या आता सुट्टी आहे मला.
ಬಾ ನೀನು ಚಹಾಪತ್ತಿ ಕೊಡ್ತು ಬಾ.
ದಾಟಿ ಮುಂದೆ ಹೋಗ್ಬೇಕು. ಅವಾಗ ನಾವು ಇನ್ನೊಬ್ರಿಗೆ ಹೇಳಕ ನಾವು
पप्पा टीचर सांगा ना.
हम्म.
ಅರ್ಹ ಆಗಿರ್ತೀವಿ.
चल ताप ताप आला म्हणून दाबू नको.
ಯಾಕಂದ್ರೆ ಈಗ ನಮಗೆ ಹೇಳೋ ಹೇಳೋರು ಕೆಲವೊಂದಿಷ್ಟು ಜನ ಇದಾರ, ಕೆಲವೊಂದಿಷ್ಟು ಜನ ಇಲ್ಲ.
हा.
ಹೆಂಗಾಗ್ಬಿಡ್ತಂದ್ರೆ ಮನೆಂತವಲೇನೆ ನಾವು ಒಮ್ಮೊಮ್ಮೆ ಯಾರಿಗಾರ
ए जा घे जा.
ತಗೊಂಡ್ ಬಾ, ನೀ ಕೊಡ್ತೀನಿ.
ಹಿಂಗೆ ಹಿಂಗೆ ಮಾಡ್ಬೇಕ್ರಿ, ಹಿಂಗೆ ಹಿಂಗಿಲ್ಲ ಅಂತ ಕೇಳಕ್ ಹೋದ್ವಿ ಅಂದ್ರ ಇಲ್ಲಾರ್ದು ತಲೆನೋವು ಮಾಡಿಬಿಡ್ತಾರ್ರಿ. ಆದ್ರೆ ಒಂದೊಂದು ಹೊತ್ತಿಗೆ ನಮಗೆ ಪರಿಚಯ ಇದ್ದವ್ರ ಬಲ್ಯಾಕ ಡಿಸ್ಕಸ್ ಮಾಡಿದ್ರ ನಮ್ಗಿರೋ ತಲೆನೋವನ್ನು ಕಡಿಮೆನೂ ಮಾಡ್ತಾರ, ಜೊತೆಗೆ ಒಳ್ಳೆ ಸಜೆಷನ್ನು ಕೂಡ ಕೊಡ್ತಾರ. ಭಾಳ ಖುಷಿ ಅಂತ ಅನಸ್ತೈತಿ. ಇತ್ತೀಚೆಗೆ ನಾ ಹೆಂಗೆ ಮಾಡಾಕತ್ತೀನಿ ಅಂದ್ರ ಒಟ್ಟ ನನ್ನ ಮನೆ ವಿಷಯದೊಳಗೆ ಜಾಸ್ತಿ ಫ್ಯಾಮಿಲಿ ಒಳಗೆ ಯಾರಿಗೂ ಹೇಳ್ಕೊಳೋದೇ ಬಂದ್ ಮಾಡ್ಬಿಡ್ಬೇಕಪ್ಪ ಅಂತ ಅನ್ಸಾಕತ್ತೀನಿ. ಯಾಕಂದ್ರೆ ಈಗ ನಮ್ಮ ಮನಿದಲ್ಲ, ನಮ್ಮ ಮನೆ ವಿಚಾರ ನಾವು ಮಾಡ್ಕೋತೀವಿ, ನಾವು ನಮ್ದು ಎಷ್ಟು ದುಡ್ಡು ಐತಿ ಎಷ್ಟಿಲ್ಲ ಅಂತ ಹೇಳಿ ನಮಗೆ ಗೊತ್ತಿರ್ತೈತಿ, ಅದ್ರ ತಕ್ಕಂಗೆ ನಾವು ಮಾಡ್ಕೊಂತಿರ್ತೀವಿ.
नाही.
ಬೇರೆದವ್ರಿಗೆ ಕೇಳೋಕ್ ಹೋದ್ರ ಈಗ ಅತಿ ಪ್ರೀತಿ ಪಾತ್ರರು ನಮ್ಮವ್ರ ಅಂತಾನೆ ನಾವು ಕೇಳಕ್ ಹೋದ್ವಪ್ಪ ಅಂದ್ರ ಇಲ್ಲದ್ದು ಸೋಗ್ ಮಾಡಕತ್ತಿ ಬಿಡ್ತಾರ ನಮ್ ಕೂಡ. ಅದ್ ನಮ್ಗೆ ಸಹಿಸಕ್ಕೂ ಆಗಂಗಿಲ್ಲ, ಮತ್ ನಮ್ಗೆ ಒಂಥರ ಅಳುನೇ ಬಂದಂಗೆ ಆಗ್ಬಿಡ್ತೈತಿ. ಏನಪ್ಪ ಇದು, ನಾವೇನ್ ಇವ್ರಿಗೆ ಕೇಳಕ್ ಹೋಗೇವ, ಬೇಡಕ್ ಹೋಗೇವೆ, ಏನ್ ಅವ್ರು ನಮ್ಗೇನ್ ಕೊಟ್ಟು ಇಷ್ಟು ತರ ಏನಂತ ಹೇಳ್ತಾರೆ, ಟಬೂರ್ ಅಂತಾರಲ್ರಿ, ಆ ಥರ ಮಾಡಕ್ ಹೋತಾರ.
Picture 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 picture
ಅದು
picture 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 picture.
ಬೇಕಾಗಂಗಿಲ್ಲ ನೋಡ್ರಿ. ನಿಮ್ಗೂ ಅದ್ರ ಥರ ಫೀಲ್ ಇರ್ಬೋದು. ಇನ್ನ ಒಂದು ಹೊತ್ತಿಗೆ ಹೊರಗಿನವ್ರ ಹತ್ರ ಡಿಸ್ಕಸ್ ಮಾಡಿದ್ರೆ ಇನ್ನ ಬೆಟರ್ ಅಂತ ಅನ್ಕೋತೀನಿ ನೋಡ್ರಿ. ಮನೆಯವ್ರ ಹತ್ರನೂ ಅದಾರ, ಅದು ಯಾರು ಏನಂತ ನಾ ಹೇಳಕ್ ಹೋಗಲ್ಲ, ಒಳ್ಳೆಯವರು ಅದಾರ, ಅದ್ರಾಗ ತಲೆನೋವು ಕೊಡೋರು ಅದಾರ ನೋಡ್ರಿ. ಏನು ಮಾಡೋಕ್ಕಾಗಲ್ಲ ಮತ್ತೆ ನಮ್ಮದು ನಾವು. ಯಾಕಂದ್ರ ಅವ್ರದಂತ ಬಂದಾಗ ನಮ್ಗೆ ಅವ್ರು ಏನು ಹೇಳಿರಂಗೆ ಇಲ್ಲ, ಡೈರೆಕ್ಟಾಗಿ ಅದು ಮಾಡಿದ್ದೇನೆ ನಾವು ನೋಡ್ತೀವಿ. ಹಿಂಗೆ ಮಾಡ್ತೀನಿ ಹಿಂಗಿಲ್ಲ ಅಂತೇಳಿ ಯಾವತ್ತೂ ನಮಗೆ ಅವ್ರು ಹೇಳಿರಂಗಿಲ್ಲ, ತಮ್ಮ ತಿಳಿದುತ್ತ ತಾವು ಮಾಡಿರ್ತಾರೆ. ಯಾಕಂದ್ರೆ ಅವ್ರ ಮನೆ ಅವ್ರದ್ದು ಇಶ್ ಇಚ್ಛ, ನಮ್ಮದಂತಂದ್ರ ನಮಗ್ ಭಾಳ ಕಡ್ಡಿ ಅಳಗಡ್ಸೋ ಕೆಲಸ ಭಾಳ ಮಾಡ್ತಾರೆ. ಅದಕ್ಕೆ ಕೈಲಿ ಹಗ್ಗ ಕೊಟ್ಟು ಯಾಕೆ ಕಟ್ಟಿಸ್ಕೋಬೇಕು ನಾವು? ನಾವಾಗಿ ನಾವು ಹಿಂಗೆ ಮಾಡ್ತೀವಿ, ಹಿಂಗಿಲ್ಲ ಹಿಂಗೆ ನೋಡ್ರಿ ಅಂತೇಳಿ ಏನೋ ಒಂದು ಸಣ್ಣವ್ರು ಅಂತೇಳಿ ನಾವು ಏನೋ ಒಂದು ಯಾರಿಗಾರ ಕೇಳಕ್ ಹೋಗ್ತೀವಿ ಮನೆ ಅಂತವಲ್ಲಿ, ಅದು ಉಲ್ಟಾ ಅದು ಗ್ವಾಡ್ಯಾನ್ ತೊಗೊಂಡು ಬಗ್ಲ ಬಡ್ಕೊಂಡ್ರ ಅಂತೈತಿ.
ಏ ಮವ ನೋಡ್ರಿ, ಮಾತಾಡ್ಕೊತ ಮಾತಾಡ್ಕೊತ ಮ್ಯಾಗಿನೂ ಆಯ್ತು.
गेली ती चहापत्ती घ्यायला.
ಟೈಮ್ ಭಾಳ ಓಡಕತ್ತೈತ್ರಿ, ವಿಡಿಯೋ ಲೆಂತಿ ಆಕತ್ತದ.
चहापत्ती घ्यायला गेली ती.
ಇವ ಎಷ್ಟು ಆ್ಯಕ್ಟಿವ್ ಅದಾನೆ, ಕ್ಯೂಟ್ ಅದಾನೆ ಅನ್ನಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ರೀ. ಇನ್ನೇಗ ಡಗಳ ಬಗಳ ಚಡ್ಡಿ ಹಾಕೊಂಡನ ಹೆಂಗಾರ ಕುಂತಿದ್ನವ. ನಾ ಕ್ಯಾಮರಾನ ಆ್ಯಕ್ಚುಲಿ ಆನ್ ಮಾಡಿಲ್ಲ, ಹಂಗೆ ಟಾರ್ಚ್ ಆನ್ ಮಾಡಿ ಹಿಡ್ಕೊಂಡು ಕೂತಿದ್ದೆ. ಆ ನೀಟಾಗ ಕುಂತ ಎರಡೂ ಕಡೆ ಅವು ಪ್ಯಾಂಟ್ ಇದು ಚಡ್ಡಿ ತಳಗಿಳಿಸ್ಕೊಂಡು ಶಿಸ್ತು ಕುಂಡಿರ್ತಾರೆ ನೋಡ್ರಿ. ಎಷ್ಟು ಕ್ಯೂಟ್ ಅದಾನ ಮತ್ತು ಎಷ್ಟು ಬೆರಿಕದ ನೀವು ನನ್ನ ಮಗ. ನಮ್ಮ ಕ್ಯಾಮ್ರಾ ಆನ್ ಮಾಡಿದ್ಲು ಶಿಸ್ತು ಕುಂದಿರ್ಬೇಕು ಅನ್ನೋದು ಅವನಿಗೆ ಸೆನ್ಸ್ ನೋಡ್ರಿ ಹೆಂಗೆ ಬರ್ತೈತಿ. ಅದು ಯಾರು ಹೇಳ್ಕೊಟ್ಟೇ ಇಲ್ಲ, ತಾನ ಆ ಥರ ಕೂತ ನೋಡ್ರಿ. ಹಿಂಗತೆ ಮಾಡಿದ್ನಲ್ಲ ಭಾಳ ಖುಷಿ ಆಗುತ್ತೆ, ಭಾಳ ಮುದ್ದೆ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ಒಮ್ಮೆ ಮಾಡ್ತಾ ನೋಡ್ರಿ ಹುಚ್ಚರಂಗ, ಕಪ್ಪಳ ಕಪ್ಪಳ ಹೊಡಿಬೇಕು ಅನ್ಸುತ್ತೆ. ಯವ್ವ ನಮ್ಮ ಹುಡುಗಿ ಮುಕ್ಕೊಂದಾಳ ನೋಡ್ರಿ ಫ್ರೆಂಡ್ಸ, ಅದೇ ಚಿಂತೆದಂಗೆ ಆಗೈತಿ. ಈಗ ಸ್ವಲ್ಪ ಮ್ಯಾಗಿ ತಿಂದಾಳ, ಮಧ್ಯಾಹ್ನ ಔಷಧಿ ಇತ್ತು ಅದನ್ನ ಹಾಕಿನಿ, ಉರಿ ಕಮ್ಮಾಗಿದ್ವ, ಸ್ವಲ್ಪ ಯಾಕೋ ಸುಸ್ತು ಅನ್ನಕತ್ತಾಳ. ಹಾಗಾಗಿ ಮತ್ತು ಈಗ ಮ್ಯಾಗಿ ತಿಂದು ಸ್ವಲ್ಪ ಮಕ್ಕೊಂಡ್ಲು. ಬಾಯಿ ರುಚಿ ಬಂತು ಮಮ್ಮಿ ಮ್ಯಾಗಿ ತಿಂದ್ರಂತಂದ್ಲು. ಆಯ್ತು ತಗೋರವ್ವ, ಸ್ವಲ್ಪ ಹಂಗೆ ಆಗುತ್ತದು ವಾತಾವರಣದಿಂದ, ವಾತಾವರಣ ಚೇಂಜ್ ಆಗನ ಆರೋಗ್ಯದೊಳಗೆ ಏರುಪೇರು ಆಗುತ್ತೆ. ಮತ್ತು ಮಳೆ ಒಂದು ನಿಂತೈತೆ ನೋಡ್ರಿ ಈಗ, ಹತ್ತು ಹದಿನೈದು ನಿಮಿಷ ಆತು ಮಳೆ ನಿಂತ, ಅಷ್ಟ ಟೈಮಿನಾಗೆ ಅದೆಲ್ಲ ಒಣಗೈತೆ ನೋಡ್ರಿ, ಅದೆಲ್ಲನೂ ಒಣಗೈತಿ.
ಅನಿವಾರ್ಯ ಮತ್ತು ಅವಶ್ಯಕತೆ ಐತಿ. ಯಾಕಂದ್ರೆ ದಿನಕ್ಕೆ ದಿನಕ್ಕೆ ಎಷ್ಟಾದರೂ ವಿಡಿಯೋಗಳು ವ್ಯೂಸ್ ಬಂದ್ರೂ ನಾನು ಹಾಕಬೇಕಾಗೈತಿ. ಅದರಿಂದ ಒಂದು ನಾಲ್ಕು ಕಾಸು ಬರ್ತಾವಲ್ರಿ, ಬಿಟ್ರೆ ಅದನ್ನಾರ ಯಾರು ಕೊಡ್ತಾರಂತೇಳಿ ಕೇಸಿ ಸದ್ಯಕ್ಕೆ ನಮ್ಗೆ ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗೈತಿ. ನಿಮ್ಗೆ ಗೊತ್ತಿರ್ತೈತಿ, ಒಂದು ಮದುವೆ ಆಗಲಿ, ಒಂದು ಮನೆಗೆ ಯಾವ್ದು ಫಂಕ್ಷನ್ ಇರ್ಲಕ್ಕ, ಅದ್ರಾಗ ಮೇನ್ ಮನೆ ಅಂತೂ ಕೂಡ ಯಾವ್ದಾರ ಹೊಸ ಮನೆ ಮಾಡ್ಕೊಳಕತ್ತೀವಪ್ಪ ಅಂತಂದ್ರೆ ಒಂದಿಲ್ಲಕ್ಕೂ ನಡೀತೈತಿ. ಕೆಲವು ಸಲ ಯಾರೋ ಮೊನ್ನೆ ಹೇಳತ್ತಿದ್ರು, ಫೋನ್ ಮಾಡಿದ್ರು ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಅವರು, ಮದುವೆ ಒಂದು ಹುಡ್ಗ ಹುಡ್ಗಿ ಯಾರು ತಾಳಿದ್ರೂ ಆಗ್ಬೋದು, ಆದ್ರೆ ಮನೆ ಅಂತಂದ್ರೆ ಸ್ವಲ್ಪ ಅದಕ್ಕೆ ಏನೇನು ಬೇಕು ಅದು ಮಾಡ್ಕೊಳ್ಳೇಬೇಕಲ್ಲವ, ಭಾಳ ಕಷ್ಟಪಡಕತ್ತಿದಿ ನಿನ್ನ ನೋಡಿ ನಮ್ಗೆ ಖುಷಿ ಆಗುತ್ತೆ. ಅವರು ಭಾಳ ಮನೆ ಮಾಡ್ಕೊಳೋ ಟೈಮ್ದಾಗ ಹಿಂದಕ್ಕೆ ರೀ, ಇವತ್ತು ಈಗ ಒಂದು ಮೂವತ್ತು ವರ್ಷದಿಂದ ಅವರು ಹೀಗೆ ನಿನ್ನಂಗೆ ಕಷ್ಟಪಟ್ಟಿಯವ್ವ, ನಿಂದೆಲ್ಲ ಈಗ ನೋಡಕತ್ತಿದ್ರೆ ನಂದ ನನಗೆ ನಾವು ಪಟ್ಟಿರೋಂಥ ಇದನ್ನೇ ನಮ್ಗೆ ನೆನಪಾಗ್ತೈತಿ. ಭಾಳ ಶ್ರಮಜೀವಿ ಅದಿ ಸವಿತಾ ನೀನು, ನಿನ್ಗೆ ಒಳ್ಳೇದಾಗುತ್ತಾ ಚಲೋ ಆಗುತ್ತಾ ಅಂತ ಹೇಳ್ಕೇಸಿ ಭಾಳ ಅಂದ್ರೆ ಭಾಳ ಹಚ್ಕೊಂಡು ಮತ್ತು ಪ್ರೀತಿಯಿಂದ ಮಾತಾಡಿದರು. ನಿನ್ನ ವಯಸ್ಸಿನ ಮಗಳು ನನಗೂ ಅದಾಳ, ಬಟ್ ನಾವೇನೂ ಅವ್ರಿಗೆ ಜವಾಬ್ದಾರಿನೇ ಕೊಟ್ಟಿಲ್ಲ, ಒಂದು ಕಮ್ಮಿ ಬೀಳಾರ್ದಂಗೆ ನಾವು ನೋಡ್ಕೊಂಡಿವಿ. ಆದ್ರೆ ನನ್ನ ಮಗಳು ವಯಸ್ಸಿನಾಗೆ ನೀ ಅದಿದಿ, ನಿಂದೆಲ್ಲ ನೋಡಿದ್ರೆ ನನಗೆ ಪಾಪ ಅನ್ಸುತ್ತವ, ಚಲೋ ಆಗುತ್ತಾ, ಎಲ್ಲದಕ್ಕೂ ಗಟ್ಟಿಯಾಗಿ ನಿಂದ್ರಕತ್ತಿದ್ದಿ. ನಿಮ್ಮ ಯಜಮಾನ್ರು ಸ್ವಲ್ಪ ಒಟ್ಟು ಕಡಿಮೆ ಐತಿ, ಆದ್ರೂ ನಿನ್ನ ಗಂಡನ್ನ ನಿನ್ನ ಮಕ್ಕಳಿಗೆ ಒಳ್ಳೇದು ಮಾಡಾಕತ್ತಿದ್ದಿ, ನಿನ್ಗೆ ಒಳ್ಳೇದಾಗೇ ಆಗ್ತದ, ಒಳ್ಳೆ ಮನಸ್ಸಿಂದ ಕೆಲಸ ಮಾಡೋರು ಅಂತೇಳಿ ಭಾಳ ಚಂದ ಮಾತಾಡಿದ್ದೀರಿ. ಪ್ರತಿಯೊಬ್ಬರು ನನಗೆ ವಿಡ ನೋಡೋರು ಚಂದಾಗ ಮಾತಾಡಿ ಭಾಳ ಅಂದ್ರೆ ಭಾಳ ಮನ್.